ಒಂಥರ ಓಡಾಡ್ತೀವಿ ಅಂತಂದ್ರೆ ಗಂಡು ಮಕ್ಳು ಬಿಡ್ಬೇಕಲ್ವಾ? ಅವ್ರ ಕಾಮುಕ ವ್ಯಕ್ತಿಗಳು ಇರ್ತಾರಲ್ಲ, ಕಾಮುಕ ನೋಟದಿಂದ ನೋಡಿದ್ರೆ ಏನು ಸಿಗುತ್ತೆ ನಮಗೆ?
ಸೊ ನಮಗೆ ಒಂದು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಬಸ್ ಕಾಯೋದಕ್ಕೂ ಇದಿಲ್ಲ, ನಮ್ಗೆ ಸೇಫ್ಟಿ ಇಲ್ಲ. ಹಾಂ, ಸಿಕ್ಕ ಸಿಕ್ಕಿದ ಕಡೆ ಒಳ್ಳೆ ನಾಯಿಗಳ ಥರ ನಡ್ಕೊತಿದ್ದಾರೆ ಗಂಡು ಕೆಲವರು ಅತ್ಯಾಚಾರಿಗಳು, ಕಾಮುಕರು.
ಎಲ್ಲಾದ್ರೂ ಬಸ್ ಸ್ಟ್ಯಾಂಡಲ್ಲೇ ನಿಂತಿರಲಿ, ಅಕಸ್ಮಾತಾಗಿ ಎಲ್ಲರೂ ಹೋಗ್ತಾ ಇರಲಿ, ಹಿಂದೆ ಹಿಂದೆ ನಾಯಿ ಥರ ಅಲ್ಲ, ನಾಯಿಗಿಂತ ಕೀಳಾಗಿ ನೋಡ್ತಾ ಇರ್ತಾರೆ. ಒಂದು ಕೆಲವೊಬ್ರು ಕಾಮುಕ ವ್ಯಕ್ತಿ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿಗಳಿಗೆ ನಾವು ಏನಂತ ಉತ್ತರ ಕೊಡೋಕ್ಕಾಗುತ್ತೆ?
ಕಠಿಣ ಇವಾಗ ಜೈಲು ಶಿಕ್ಷೆ ಬದಲು ಯಾರನ್ನಾರು ಒಬ್ಬರನ್ನ ಗಲ್ಲಿಗೇರ್ಸಿದ್ರು ಆಗಲೇ ಇನ್ನೊಬ್ರು ಹೆದರ್ಕೋತಾರೆ. ಸೊ ಆ ಥರ ಏನಾದ್ರು ಮಾಡಬೇಕು. ಈಗ ಪದೇ ಪದೇ ಇದೇ ಥರ ನಡೀತಿದ್ರೆ ಯಾರ ಮನೇಲೂ ಹೊರಗಡೆ ಕೆಲ್ಸಕ್ಕೆ ಕಳ್ಸೋಕ್ಕೂ ಬಿಡಲ್ಲ. ಹೆಣ್ಮಕ್ಳು ಸೇಫ್ಟಿ ಇಲ್ಲ, ಮನೇಲಿರಿ ಅಂತಾರೆ. ಅವ್ರ ಗ್ರೋತು ಹಾಳಾಗುತ್ತೆ, ಆಯಿತಾ? ಓದಿದ್ದು ವೇಸ್ಟು. ಹೆಣ್ಮಕ್ಳು ಹಿಂಗೆ ಹಿಂಗಾದಂಗೆಲ್ಲ ಮನೇಲಿ ಯಾರು ಸರ್ ಕಳಿಸ್ತಾರೆ ಹೊರಗೆ? ಯಾರೂ ಕಳಿಸಲ್ಲ. ಸೊ ನಮಗೆ ಒಂದು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಬಸ್ ಕಾಯೋದಕ್ಕೂ ಇದಿಲ್ಲ, ನಮ್ಗೆ ಸೇಫ್ಟಿ ಇಲ್ಲ. ಹಾಂ, ಸಿಕ್ಕ ಸಿಕ್ಕಿದ ಕಡೆ ಒಳ್ಳೆ ನಾಯಿಗಳ ಥರ ನಡ್ಕೊತಿದ್ದಾರೆ ಗಂಡು ಕೆಲವರು ಅತ್ಯಾಚಾರಿಗಳು, ಕಾಮುಕರು. ಇದಕ್ಕೇನಾದರೂ ಒಂದು ನ್ಯಾಯ ಬೇಕೇ ಬೇಕು. ಇಲ್ಲಾಂತಂದರೆ ಹೆಣ್ಮಕ್ಳು ಲೈಫು ಹಾಳಾಗುತ್ತೆ, ಆಯಿತಾ? ಅವ್ರು ಓದಿದ್ದು ವೇಸ್ಟು. ಒಂದು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗೋಕ್ಕೂ ಆಗಲ್ಲ ಅವ್ರಿಗೆ ಇದೇ ಥರ ಆಗ್ತಿದ್ರೆ. ಮನೇಲಿ ಯಾರೂ ಕಳಿಸಲ್ಲ. ಸೊ ನಮ್ಗೆ ನ್ಯಾಯ ಬೇಕು ಅಷ್ಟೆ.
ಅಲ್ಲ ಮೇಡಮ್, ಈ ತರ ಅತ್ಯಾಚಾರಿಗಳನ್ನ ಏನಾದರೂ ಕಠಿಣ
ಸರ್, ಅದೇ ಬೇರೆ ದೇಶದಲ್ಲಿ ಕೆಲವು ದೇಶದಲ್ಲೆಲ್ಲ ತಂದಿದ್ದಾರೆ, ಹೌದು, ಮರಣದಂಡನೆ ಎಲ್ಲ ಮಾಡಿದ್ದಾರೆ. ಬಟ್ ನಮ್ಮ ದೇಶದಲ್ಲಿ ಯಾಕೆ ಆಗ್ತಿಲ್ವೋ ಅದು ನನಗೆ ಗೊತ್ತಿಲ್ಲ. ಎಷ್ಟೇ ಹೋರಾಟ ಮಾಡಿದ್ರು ಅಷ್ಟೇ ಅಂತ ಅನ್ಸ್ಬಿಟ್ಟಿದೆ ಆಗಲೇ. ಸೊ ಕಠಿಣ ಇವಾಗ ಜೈಲು ಶಿಕ್ಷೆ ಬದಲು ಯಾರನ್ನಾರು ಒಬ್ಬರನ್ನ ಗಲ್ಲಿಗೇರ್ಸಿದ್ರು ಆಗಲೇ ಇನ್ನೊಬ್ರು ಹೆದರ್ಕೋತಾರೆ. ಸೊ ಆ ಥರ ಏನಾದ್ರು ಹೌದು.
ಕೆಲಸಗಳು ಮಾಡೋದಾಗಿರ್ಬೋದು,
ಮೇನ್ ನಮಗೆ ಗ್ರೋತ್ಗೆ ಈಗ ಎಫೆಕ್ಟ್ ಹೊಡಿತಿದೆ. ಮನೇಲೆಲ್ಲೂ ಯಾರೂ ಕೆಲ್ಸಕ್ಕೆ ಕಳ್ಸಲ್ಲ, ಸೇಫ್ಟಿ ಇಲ್ಲ, ಬೇಡ ಮನೇಲಿರು, ಮದುವೆ ಮಾಡ್ಕೊಂಡು ಹೋಗು, ಇದೇ ಥರ ಮಾತಾಡ್ತಾರೆ. ಸೊ ನಮ್ಗೆ ನ್ಯಾಯ ಬೇಕು ಅಷ್ಟೆ.
ನ್ಯಾಯ ಬೇಕು. ಯಾಕೆ ಅಂತಂದರೆ ನಾವೀಗ ಹೊರಗಡೆ ಓಡಾಡ್ತಿರ್ತೀವಿ, ಅಪ್ಪ ಅಮ್ಮ ಎಲ್ಲರೂ ಭಯ ಪಟ್ಕೊಂಡು ಎಲ್ಲಿಗೂ ಕಳ್ಸೋದಿಲ್ಲ. ನಾವು ಎಜುಕೇಷನ್ ಮಾಡಿರೋದು ಏನಾಗಬೇಕು? ನಾವು ಇಷ್ಟೊಂದು ಎಜುಕೇಷನ್ ಎಲ್ಲ ಮಾಡಿ ಈಗ ಹೊರಗಡೆ ಇಲ್ಲಿ ಓಡಾಡಬೇಕು, ನಾವು ಕೆಲ್ಸಕ್ಕೆ ಹುಡುಕ್ಬೇಕು ಅಂತಂದರೆ ಏನು ಕೆಲ್ಸಕ್ಕೆ ಹೋಗ್ತೀರಾ? ಹೊರಗಡೆ ಎಲ್ಲೂ ಫ್ರೀಡಮ್ ಇಲ್ಲ. ಹೆಣ್ಮಕ್ಳು ಅಂತಂದಮೇಲೆ ಮನೇಲೇ ಆಗಲಿ ಹೊರಗಡೆನೇ ಆಗಲಿ, ಮನೆಯವ್ರ ಅಪ್ಪ ಅಮ್ಮ ಓದಿಸಿರೋ ನನ್ನ ಮಗಳು ಒಂದು ಸ್ಥಾನಕ್ಕೆ ಹೋಗ್ತಾಳೆ ಅಂತ ಹೊರಗಡೆ ಬಂದು ನಾವೇನಾದ್ರು ಅಚೀವ್ ಮಾಡಬೇಕು ಅಂತ ಬಂದಾಗ ಎಲ್ಲಾದ್ರೂ ಬಸ್ ಸ್ಟ್ಯಾಂಡಲ್ಲೇ ನಿಂತಿರಲಿ, ಅಕಸ್ಮಾತಾಗಿ ಎಲ್ಲರೂ ಹೋಗ್ತಾ ಇರಲಿ, ಹಿಂದೆ ಹಿಂದೆ ನಾಯಿ ಥರ ಅಲ್ಲ, ನಾಯಿಗಿಂತ ಕೀಳಾಗಿ ನೋಡ್ತಾ ಇರ್ತಾರೆ. ಒಂದು ಕೆಲವೊಬ್ರು ಕಾಮುಕ ವ್ಯಕ್ತಿ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿಗಳಿಗೆ ನಾವು ಏನಂತ ಉತ್ತರ ಕೊಡೋಕ್ಕಾಗುತ್ತೆ? ಕೆಲವೊಂದೊಂದು ಸಲ ಈಗೇನೆ ಇನ್ಸಿಡೆಂಟ್ ಆಗಿರೋದು ಕೆಲವು ತಿಂಗಳುಗಳಿಂದನೇ ಸ್ಕೂಲ್ ಮ ಸ್ಕೂಲ್ ಮಕ್ಳ ಮೇಲೇ ಅತ್ಯಾಚಾರ ನಡೀತೈತೆ ಅಂತಂದರೆ ಅವ್ರಿಗೆ ಏನು ಮಾಡ್ಬೇಕು ಹೇಳಿ? ಅವ್ರಿಗೆ ಪಬ್ಲಿಕ್ಗೆ ವಹಿಸ್ಲೇಬೇಕು ಸರ್. ಅದನ್ನು ಸ್ಟೇಷನಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದಲ್ಲ, ಕೋರ್ಟ್ಗೆ ಹೋಗಿ ಚರ್ಚೆ ಮಾಡೋದಲ್ಲ, ಅವ್ರನ್ನ ಪಬ್ಲಿಕ್ ತಗೊಬಂದು ಬಿಡಬೇಕು, ನಾವು ಅವ್ರಿಗೆ ರಿಸಲ್ಟ್ ಕೊಡ್ತೀವಿ ಸರ್.
ಅಂದ್ರೆ ಯಾವ ರೀತಿ ಶಿಕ್ಷೆ ಕೊಡ್ತೀರಾ ಅನ್ನೋದು ಪಬ್ಲಿಕ್ ಬಿಟ್ರೆ ಯಾವ ತರ ಶಿಕ್ಷೆ ಕೊಡ್ತೀರಾ?
ಸರ್, ಅಟ್ಲೀಸ್ಟ್ ಅವ್ರಿಗೆ ಒಬ್ರಿಗೆ ಏನಾದ್ರು ಶಿಕ್ಷೆ ಕೊಡ್ತು ಅಂತಂದರೆ, ಈಗ ಪಬ್ಲಿಕ್ ಬಿಟ್ಟಾಗ ಅಕಸ್ಮಾತ್ ಏನಾದ್ರು ಹೊಡೆಯೋದೇ ಆಗಿರ್ಬೋದು, ಬೈಯೋದೇ ಆಗಿರ್ಬೋದು, ಇಲ್ಲ ಅಂತಾರೆ ಅವ್ರು ಸಾಯಿಸೋ ಲೆವೆಲ್ಗೆ ಇಳ್ದಿರ್ಬೋದು. ಸೊ ನಮಗೆ ಒಬ್ರಿಗೆ ಏನಾದ್ರು ಆ ಥರ ಆಯಿತು ಅಂತಂದರೆ ಬೇರೆಯವ್ರು ಯಾರಾದರೂ ಎಚ್ಚೆತ್ಕೋತಾರೆ ತಾನೆ. ನಮ್ಗೆ ಲೈಫ್ ಬಗ್ಗೆ ನೋ ಇನ್ನು ಇದು ಐತೆ ಬೇಡ ಬಿಡಿ ಅಂತ ಅಂದ್ಬಿಟ್ಟು ಅವ್ರು ಎಚ್ಚೆತ್ಕೋಬೋದಲ್ವ? ಅಕಸ್ಮಾತಾಗಿ ಅವ್ರು ಎಚ್ಚೆತ್ಕೊಳ್ಳಿಲ್ವ, ಅವ್ರಿಗೂ ಅದೇ ಶಿಕ್ಷೆನೇ ಕೊಡ್ಬೋದಲ್ವ ಸರ್? ಇಲ್ಲ ಅಂತಂದರೆ ಅವ್ರನ್ನ ಗಲ್ಲಿಗೆ ಏರಿಸಿ, ಇಲ್ಲ ಅಂತಂದರೆ ಅವ್ರಿಗೆ ಶಿಕ್ಷೆ ಕೊಡಿ. ಬೇರೆ ದೇಶದಲ್ಲೆಲ್ಲ ಆಗ್ತಾರೆ ಆಗ್ತೈತೆ, ಗಲ್ಲಿಗೆ ಏರಿಸ್ತಾ ಇದ್ದಾರೆ, ಇಲ್ಲಿ ಏನಕ್ಕೆ ಆಗ್ತಾಯಿಲ್ಲ ಅದು?
ಅನ್ನೋದು.
ಎಷ್ಟು ಭಯ ಪಡ್ತಿದ್ದೀವಿ ಅಂತಂದರೆ ಸರ್, ನಿಜ ನಂಬ್ತೀರಾ ಬಿಡ್ತೀರಾ, ನನ್ನ ಮನೆಯಿಂದ ಹೊರಗಡೆ ಬರೋಕ್ಕೂ ಭಯ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಎಲ್ಲಿ ಯಾರು ಏನು ಮಾಡ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಹಿಂದೆ ಮುಂದೆ ನಡೆದುಕೊಂಡು ಹೋಗೋ ಕೆಲವೊಬ್ಬೊಬ್ರು ವ್ಯಕ್ತಿಗಳಿರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಒಳ್ಳೆಯವ್ರು ಇರಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರ ಪಕ್ಕ ಹೋಗ್ತಿದ್ರು ನಮಗೆ ಭಯ ಆಗ್ತಾ ಇರುತ್ತೆ, ಎಲ್ಲಿ ಏನಾಗೋಗ್ಬಿಡುತ್ತೋ ನಮಗೇನೋ ಭಯ. ಮನೆಗೆ ಹೋಗಿ ತಲುಪೋಷ್ಟರಲ್ಲಿ ನಮಗೆ ಅಮ್ಮಮ್ಮ ಅಂತಂದ್ರೆ ಮನೆಯಿಂದ ನಮಗೆ ಒಂದು ಇಪ್ಪತ್ತು ಮ ಇಪ್ಪತ್ತು ಫೋನ್ ನಲ್ವತ್ತು ಫೋನ್ ಅವ್ರು ಬಂದೇ ಬಂದಿರುತ್ತೆ. ಅವ್ರಿಗೂ ಅಷ್ಟು ಭಯ ಇರುತ್ತೆ, ನಮಗೆ ಅಷ್ಟು ಭಯ ಇರುತ್ತೆ ಸರ್ ಇಲ್ಲಿ ಹೊರಗಡೆ ಬಂದು ಓಡಾಡೋಕ್ಕೇನೆ. ಸರ್, ಹೆಣ್ಮಕ್ಳು ನಿಂತ್ಕೋಬೇಕು ಅಂತ ಮಾಡ್ತಿದ್ದಾರೆ, ಬಟ್ ಆದರೆ ಈ ಗಂಡಸ್ರು ಜಾತಿಗಳೆಲ್ಲ ಬಿಡ್ತಿಲ್ವಲ್ಲ, ಏನು ಮಾಡೋಕ್ಕಾಗುತ್ತೆ ಅವಾಗ? ಕಾಮುಕ ವ್ಯಕ್ತಿಗಳಿರ್ತಾರಲ್ಲ, ಅವ್ರಿಗೇನು ಅಂತ ಉತ್ತರ ಕೊಡೋಕ್ಕಾಗುತ್ತೆ? ಹೆಣ್ಮಕ್ಳು ಫ್ರೀಡಮಾಗಿ ಓಡಾಡೋಕ್ಕೆ ಯಾವುದೇ ರೀಸನ್ಗಳಂದರೆ ಈ ಮನೆ, ಈಗ ಗಾಂಧೀಜಿ ಹೇಳಿದರು ಹೆಣ್ಮಕ್ಳು ಯಾವಾಗ ಸ್ವಾತಂತ್ರ್ಯವಾಗಿ ಓಡಾಡ್ತಾರೆ ಅವಾಗೆಲ್ಲ ಕರ ಇರ್ ಇರ್ಬೋದು ಅಂತ. ಬಟ್ ಆದರೆ ಸ್ವಾತಂತ್ರ್ಯವಾಗಿ ಓಡಾಡ್ತೀವಿ ಅಂತಂದ್ರೆ ಗಂಡು ಮಕ್ಳು ಬಿಡಬೇಕಲ್ವಾ? ಅವ್ರ ಕಾಮುಕ ವ್ಯಕ್ತಿಗಳು ಇರ್ತಾರಲ್ಲ, ಕಾಮುಕ ನೋಟದಿಂದ ನೋಡಿದ್ರೆ ಏನು ಸಿಗುತ್ತೆ ನಮಗೆ?